ಪ್ಲ್ಯಾನ್ಸ್ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಪ್ರಾಕ್ಟೀಸ್ ಮ್ಯಾಚ್ ಸ್ಟಾರ್ಟ್ ಮಾಡಿದ್ದೀವಿ. ಡೇಯಲ್ಲಿ ಎಲ್ಲ ಮ್ಯಾಚಸ್ ಆಯಿತು. ಈಗ ನೈಟಲ್ಲಿ ಒಂದೊಂದು ಪ್ರಾಕ್ಟೀಸ್ ಮ್ಯಾಚಸ್ ಕೊಡ್ತಿದ್ದೀವಿ ಎಲ್ಲ ಟೀಮ್ಗೂ. ಟೋಟಲ್ 12 ಟೀಮ್ ಇದೆ. 12 ಟೀಮ್ನು ಶ್ರೀಲಂಕಾಗೆ ಈ ಸತಿ ಫಸ್ಟ್ ಟೈಮ್ ಟೆಲಿವಿಷನ್ ಅನ್ನೋ ನಮ್ಮ ಟೂರ್ನಮೆಂಟ್ ತೊಗೊಂಡೋಗಿ ಟೆಲಿವಿಷನ್ ಆರ್ಟಿಸ್ಟ್ನ ಶ್ರೀಲಂಕಾದಲ್ಲಿ ಮಾಡ್ತಾಯಿದ್ದೀವಿ.
ಅಂದರೆ ಯಾಕೆ ಶ್ರೀಲಂಕಾದ ಒಂದು ಇದು ಬಂತು?
ಶ್ರೀಲಂಕಾ ಅಂದರೆ ಏನಿಲ್ಲ, ಒಂದು 3 ಸೀಸನ್ ಬೆಂಗಳೂರಲ್ಲಿ ಮಾಡಿದ್ವಿ, ಹುಬ್ಳೀಲಿ ಮಾಡಿದ್ವಿ. ಈ ಸತಿ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಅಬ್ರಾಡ್ ಪ್ಲ್ಯಾನ್ ಮಾಡಿದ್ದೀವಿ. ಅಪ್ಕಮಿಂಗ್ಸು ಏನಾದ್ರು ಚೇಂಜಸ್ ಮಾಡ್ದೇ ಇಲ್ಲೇ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಯಾವಾಗ ಬಂತು ಸುನೀಲ್ ಅವರಿಗೆ ಈ ರೀತಿಯ ಒಂದು ಪ್ಲ್ಯಾನ್? ಅಂದರೆ ಸಿನಿಮಾದವ್ರನ್ನೆಲ್ಲ ಒಂದು ಕಡೆ ಸೇರಿಸ್ಬೇಕು, ಮೀಡಿಯಾದವ್ರನ್ನೆಲ್ಲ ಒಂದು ಕಡೆ ಸೇರಿಸ್ಬೇಕು, ಎಲ್ಲರನ್ನೂ ಒಗ್ಗೂಡಿ ಎಲ್ಲರೂ ಒಂದು ವೇದಿಕೆಯಲ್ಲಿ ಕಾಣಿಸ್ಬೇಕು ಅಂತ ಮಾಡ್ತಿದ್ದೀರಿ.
ಫಸ್ಟ್ ಆಫ್ ಆಲ್ ಈ ಟೂರ್ನಮೆಂಟ್ ಮಾಡೋಕ್ಕೆ ಕಾರಣನೇ ಸೆಲೆಬ್ರಿಟೀಸ್. ನಾನು ಆ್ಯಕ್ಚುಲಿ ನನ್ನ ಕ್ಯಾಂಪ್ಗೆ ಎಲ್ಲ ಸೆಲೆಬ್ರಿಟೀಸ್ ಪ್ರಾಕ್ಟೀಸಿಗೆ ಬರಬೇಕಾದ್ರೆ ನಾನು ಆ ಟೂರ್ನಮೆಂಟ್ ಆಡ್ತೀವಿ, ಈ ಟೂರ್ನಮೆಂಟ್ ಆಡ್ತೀನಿ ಅಂತಿದ್ರು. ಎಲ್ಲ ಚೆನ್ನಾಗಿ ಮಾಡ್ತಿದ್ರು. ನಾವು ಯಾಕೆ ಟೆಲಿವಿಷನಿಗೆ ಮಾಡಬಾರ್ದು ಅಂದ್ಬಿಟ್ಟು ಎಲ್ಲರೂ ಮೂವಿ ಇಂಡಸ್ಟ್ರಿಗೆ ಮಾಡ್ತಿದ್ರು. ಟೆಲಿವಿಷನ್ಗೆ ಯಾಕೆ ಮಾಡಬಾರ್ದು ಅಂತ ಪ್ಲ್ಯಾನ್ ಮಾಡಿದಾಗ ಟೆನ್ನಿಸ್ ಬಾಲ್ ಸ್ಟಾರ್ಟ್ ಮಾಡಿದ್ವಿ. ಟೆನ್ನಿಸ್ ಬಾಲ್ ಸ್ಟಾರ್ಟ್ ಮಾಡಿದಾಗ ನಮ್ಮ ಲೂಸ್ ಮಾದ ಯೋಗಿಯವ್ರು ಬಂದು, ಯಾಕೆ ನೀವು ಲೆದರ್ ಬಾಲ್ ಮಾಡಿದ್ರೆ ನಾವೆಲ್ಲ ಆಡ್ತೀವಿ ಅಂದರು. ಅವರು ಹೇಳಿದ ಮಾತು ಚೆನ್ನಾಗಿ ಕಿವಿಗೆ ಹೋಯ್ತು. ಅಲ್ಲಿಂದ ಲೆದರ್ ಬಾಲ್ ಸ್ಟಾರ್ಟ್ ಮಾಡಿದ್ವಿ. ಇದು 4th season ಮಾಡ್ತಾಯಿದ್ವಿ. ಈ ಸತಿ 4th ಸೀಸನ್ಗೆ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ, ಯೋಗಿ ಅವರಿದ್ದಾರೆ, ಇದೇ ಥರ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಬಂದಾಡ್ತಿದ್ದಾರೆ. ಚೆನ್ನಾಗಾದರೆ ಸಾಕು.
ಒಟ್ಟಿನಲ್ಲಿ ಈಗ ಈ ಒಂದು ಟೆಲಿವಿಷನ್ ಪ್ರೀಮಿಯರ್ ಲೀಗ್ ಅಂದರೆ ಅದು ಸೀರಿಯಲ್ ಅವರಿಗೆ ಸೀಮಿತನಾ ಅಥವಾ ಸಿನಿಮಾದವ್ರಿಗೆ ಸೀಮಿತನಾ ಅಥವಾ ಎಲ್ಲರೂ ಸೇರಿ ಆಡುವಂಥದ್ದು, ಅಂದರೆ ಮಾಧ್ಯಮದವ್ರಿಗೆ ಸೀಮಿತನಾ, ಹೇಗೆ?
Sir, television premier league start ಆದಾಗೇ overall movie industry, television industry ಮತ್ತು ನಮ್ಮ ಮೀಡಿಯಾ ಇಂಡಸ್ಟ್ರಿ ಫುಲ್ ಎಲ್ಲರನ್ನೂ ಜೊತೆ ಸೇರಿಸ್ಕೊಂಡೇ ಕರ್ಕೊಂಬಂದಿದ್ದೀನಿ. ಮೂವಿ ಮಾಡಿರ್ಬೋದು, ಬಟ್ ಟೆಲಿವಿಷನಲ್ಲಿ ಆರ್ಟಿಸ್ಟ್ ಮಾಡಿರಬೇಕು. ಟೆಲಿವಿಷನಲ್ಲಿ ಆಗಿದ್ದರೆ ಮೂವಿಲಿ ಮಾಡಿ ಬರ್ಬೋದು ಆಡೋಕ್ಕೆ. ಮೂವಿಲಿ ಮಾಡಿದವ್ರಿಗೆ ನಾವು ಟೆಲಿವಿಷನಲ್ಲಿ ಇನ್ನೂ ಚಾನ್ಸ್ ಕೊಟ್ಟಿಲ್ಲ. ನಾವು ಟೆಲಿವಿಷನಿಂದ ಹೋದವ್ರನ್ನ ಮಾತ್ರ ನಾವು ತೊಗೊಂಡಿದ್ದೀವಿ.
ಅಂದರೆ ಇವಾಗ ಆಡ್ತಿರುವಂಥವರೆಲ್ಲ ಟೆಲಿವಿಷನಿಂದ ಸಿನಿಮಾ ಮಾಡಿದವರು ಆಡ್ಬೋದು.
ಹೌದು, ಆಡ್ಬೋದು. ಮತ್ತು ರಿಯಾಲಿಟಿ ಶೋಸ್ ಮಾಡಿದ್ದಾರೆ, ಎಲ್ಲರೂ ಬರ್ತಾರೆ. ಟಿವಿಲಿ ಯಾರ್ಯಾರು ಬಂದಿದ್ದಾರೋ ಎಲ್ಲರೂ ಬಂದು ಆಡ್ಬೋದು ಟೆಲಿವಿಷನು. ಮತ್ತು ನಾವು ಇದರಲ್ಲಿ ಇಷ್ಟು ಎಪಿಸೋಡ್ ಮಾಡಿರಬೇಕು ಅಂತ ಅದೆಲ್ಲ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದಾರೆ, ಆಡಿಸ್ತಾ ಇದ್ದೀವಿ.
ಇವಾಗ ಯಾವಾಗ ಹೋಗೋ ಪ್ಲ್ಯಾನ್ ಇದೆ?
20ನೇ ತಾರೀಕು ಬೆಳಗ್ಗೆ ಹೊರಡ್ತಾ ಇದ್ದೀವಿ. 21ನೇ ತಾರೀಕಿಂದ ಮ್ಯಾಚಸ್ ಸ್ಟಾರ್ಟು. 20ನೇ ತಾರೀಕು ಜೆರ್ಸಿ ಟ್ರೋಫಿ ಲಾಂಚು ನಾವು ಕೊಲಂಬೋದಲ್ಲೇ ಮಾಡ್ತಿದ್ದೀವಿ ಈ ಸತಿ. ಇಷ್ಟು ವರ್ಷ ಇಲ್ಲೇ ಮಾಡ್ತಿದ್ವಿ, ಈ ಸತಿ ಶ್ರೀಲಂಕಾದಲ್ಲೇ ಮಾಡ್ತೀವಿ.
ಎಷ್ಟು ದಿನಗಳ ಕಾಲ ಇರ್ತೀರಿ?
ಟೂರ್ನಮೆಂಟ್ ಬಂದು 5 ದಿನ ಇರುತ್ತೆ. ಒಂದಿನ ಬಿಫೋರ್ ಹೋಗ್ತಾಯಿದ್ದೀವಿ, ಮ್ಯಾಚ್ ಆದಮೇಲೆ ಒಂದಿನ ಅಲ್ಲೇ ಇರ್ತೀವಿ, 27th ವಾಪಸ್ ಬರ್ತೀವಿ.
ಓಕೆ, ಈಗ ಎಲ್ಲ ಟೀಮ್ನ ಅಟ್ ಎ ಟೈಮ್ ನೀವು ಕರ್ಕೊಂಡು ಹೋಗ್ತಿದ್ದೀರಾ ಅಥವಾ ಆ ಟೀಮ್ ಯಾವಾಗ ಆಡಬೇಕು ಆವಾಗ ಮಾತ್ರ ಅವರು ಬರಬೇಕಾ?
ಒಂದಿನ ಬಿಫೋರ್ 12 ಟೀಮು ಹೋಗ್ತಾಯಿದ್ದೀವಿ. 12 ಟೀಮು ಬೆಳಗ್ಗೆ 9 ಗಂಟೆಗೆ ಫ್ಲೈಟ್ ಇದೆ. ಹೋಗಿ ರೆಸ್ಟ್ ಮಾಡಿ ಸಂಜೆ ಜೆರ್ಸಿ ಟ್ರೋಫಿ ಲಾಂಚ್ ಇದೆ. ಅದು ಮುಗಿಸ್ಕೊಂಡ್ಮೇಲೆ 21st matches start.
ಓಕೆ, ಈಗ ಟೆಲಿವಿಷನ್ ಪ್ರೀಮಿಯರ್ ಲೀಗ್ ಮಾಡ್ತಿದ್ದೀರಿ ಆ್ಯಂಡ್ ಮೀಡಿಯಾ ಪ್ರೀಮಿಯರ್ ಲೀಗ್ ಆಯಿತು. ಇವಾಗ what is next? And ಇದು ಬಿಟ್ಟು ಸುನೀಲ್ ಅವರು ಬೇರೆ ಟೈಮಲ್ಲಿ ಏನು ಮಾಡ್ತಾರೆ?
ನಂದೇ N1 cricket academy ಅಂತ ಕ್ರಿಕೆಟ್ ಕ್ಯಾಂಪ್ ಇದೆ. ಅದರಲ್ಲಿ ಒಂದು 100 ಜನ ಹುಡುಗರು ಇದ್ದಾರೆ. ಟೈಮ್ ಇದ್ದಾಗೆಲ್ಲ ಕೋಚಿಂಗ್ ಮಾಡ್ತೀನಿ, ಇದಕ್ಕೂ ಟೈಮ್ ಕೊಡ್ತೀನಿ. ಇವಾಗ ಅಪ್ಕಮಿಂಗ್ IPT 12 ಅಂತ ಟೂರ್ನಮೆಂಟ್ ಬರ್ತಾಯಿದೆ ಆಗಸ್ಟಿಗೆ, ಸೆಕೆಂಡ್ ಸೀಸನ್ನು. ಫಸ್ಟ್ ಸೀಸನ್ ಮುಗಿಸಿದ್ದೀವಿ. ಅದಾದಮೇಲೆ ಈಗ ಒಂದು ದೊಡ್ಡದಾಗಿ ಅನೌನ್ಸ್ ಮಾಡಿದ್ದೀನಿ, ಇಂಡಿಯಾ ಟೆಲಿವಿಷನ್ ಪ್ರೀಮಿಯರ್ ಲೀಗ್ ಅಂತ. ಅದು ಸದ್ಯದರಲ್ಲೇ ಎಲ್ಲ ವಿಷಯನೂ ಹೇಳ್ತಾ ಹೋಗ್ತೀನಿ.
ಅಂದರೆ ಇವಾಗ ಬಿಟ್ಕೊಡಲ್ಲ ಅಂತ?
ಇಲ್ಲ, ಅದು ಈಗ ವರ್ಕ್ ಮಾಡ್ತಾಯಿದ್ದೀನಿ. ಎಲ್ಲ ಕರೆಕ್ಟಾಗಿ ಪ್ರಾಪರ್ ಒಂದು ಲೆಂತಿಗೆ ಬಂದಮೇಲೆ ಅದು ಅನೌನ್ಸ್ ಮಾಡ್ತೀನಿ. ಈಗ ಸದ್ಯಕ್ಕೆ ಕಮ್ಮಿಂಗ್ ಸೂನ್ ಅಂತ ಹಾಕಿದ್ದೀನಿ. ನನಗೇನಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಲೈಕ್ ಕ್ರಿಕೆಟ್ ಇಂಡಸ್ಟ್ರಿ ಥರ ಎಲ್ಲರೂ ಹೆಂಗೆ ಹೋಗ್ಬೇಕು ಅಬ್ರಾಡ್ಗೆ, ಆ ಥರ ಪ್ರತಿ ವರ್ಷ ಹೋಗೋ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದಾದರೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರೂ, ಸಕ್ಸಸ್ ಮಾಡ್ತೀನಿ.
ನಿಮಗೆ ತುಂಬ ಸಪೋರ್ಟಿವ್ ಆಗಿರೋದು ಯಾರು? ಅಂದರೆ ನಿಮಗೆ ಯಾರಾದರೂ ಒಬ್ಬರು ಇದ್ದಾರಾ? ಅಂದರೆ ಗಾಡ್ ಫಾದರ್ ಅಥವಾ ಫ್ರೆಂಡ್ ಅಥವಾ ವೆಲ್ ವಿಷರ್?
ಸರ್, ಎಲ್ಲದಕ್ಕೂ ಸಪೋರ್ಟು ನಮ್ಮ ಅಣ್ಣ ಇದ್ದಾನೆ. ನನಗೆ ಫೈನಾನ್ಷಿಯಲಿ ಸಪೋರ್ಟು ಅವನೇ ಮಾಡ್ತಾನೆ.